ಶರನವರಾತ್ರಿ ಎರಡನೇ ದಿನ ಇಂದು. ಅಶ್ವಿನಿ ಮಾಸದ ಶುಕ್ಲಪಕ್ಷ ದ್ವಿತೀಯ ತಿಥಿಯ ಈ ದಿನ ದುರ್ಗೆಯನ್ನ ಬ್ರಹ್ಮಚಾರಿಣಿ ಅವತಾರದಲ್ಲಿ ಆರಾಧಿಸಲಾಗತ್ತೆ. ಸತಿಯು ತನ್ನ ತಂದೆ ದಕ್ಷ ನಡೆಸಿದ ಯಾಗದಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡಿದ್ಲು. ಬಳಿಕ ಹಿಮಾಲಯನ ಮಗಳಾಗಿ ಜನಿಸಿ ಶೈಲಪುತ್ರಿಯಾದ್ಲು. ಸತಿ ತನ್ನ ಮರು ಜನ್ಮದಲ್ಲಿಯೂ ಶಿವನನ್ನೇ ಪತಿಯನ್ನಾಗಿ ಪಡೆಯಲು ಕಠಿಣ ತಪಸ್ಸು ಆಚರಿಸಿದ್ಲು. ಹೀಗೆ ಕಠಿಣ ತಪಸ್ಸು ಆಚರಿಸಿದ ದೇವಿಯ ಸ್ವರೂಪವೇ ಬ್ರಹ್ಮಚಾರಿಣಿ. ಇಂದು ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿ ಬಿಳಿ ಬಣ್ಣದ ಸೀರೆಯನ್ನುಟ್ಟು ಕಮಂಡಲ ಜಪಮಾಲೆಯನ್ನ ಹಿಡಿದು ಬರಿಗಾಲಲ್ಲಿ ನಡೆದು ಬರ್ತಾಳೆ. ಈ ದೇವಿ ಶುದ್ಧತೆ ಮತ್ತು ಶಾಂತಿಯನ್ನ ಪ್ರತಿಬಿಂಬಿಸ್ತಾಳೆ. ಜ್ಞಾನ ಬುದ್ಧಿವಂತಿಕೆಯನ್ನ ಅನುಗ್ರಹಿಸುವ ತಾಯಿ, ಪ್ರೀತಿ ಪ್ರಾಮಾಣಿಕತೆಯ ಸಂಕೇತಳಾಗಿದ್ದಾಳೆ. ಆಧ್ಯಾತ್ಮಿಕ ಸಾಧನೆ, ಶಕ್ತಿ ಸಂತೋಷ ಬಯಸುವ ಭಕ್ತರು ದೇವಿ ಬ್ರಹ್ಮಚಾರಿಣಿಯನ್ನ ಭಕ್ತಿಯಿಂದ ಪೂಜಿಸಬೇಕು. ಬ್ರಹ್ಮಚಾರಿಣಿ ದೇವಿಯನ್ನ ಅಪರ್ಣ, ಯೋಗಿನಿ, ತಪಸ್ವಿನಿ ಎಂಬ ನಾಮಗಳಿಂದಲೂ ಕರೀತಾರೆ. ಸತಿಯ ಬ್ರಹ್ಮಚಾರಿಣಿಯಾಗಿ ಶಿವನಿಗಾಗಿ ಮಾಡಿದ ತಪಸ್ಸು ಅಂತಿಂತದಲ್ಲ. ಸುಮಾರು 1000 ವರ್ಷಗಳ ಕಾಲ ಕೇವಲ ಹೂವು ಹಣ್ಣುಗಳೇ ಇವಳಿಗೆ ಆಹಾರವಾಗಿದ್ವು. ಮತ್ತೆ 100 ವರ್ಷಗಳ ಕಾಲ ಹಸಿರು ತರಕಾರಿ ಸೇವಿಸಿ ನೆಲದ ಮೇಲೆ ಮಲಗ್ತಾ ಇದ್ಲು. ಇನ್ನೂ ಒಂದು ನಂಬಿಕೆಯ ಪ್ರಕಾರ ಸುಮಾರು 3 ವರ್ಷಗಳ ಕಾಲ ಗಾಳಿಯನ್ನ ಮಾತ್ರ ಸೇವಿಸಿ ತಪಸ್ಸು ಆಚರಿಸಿದ್ಲು. ಕೊನೆಗೆ ಸಂಪೂರ್ಣವಾಗಿ ಆಹಾರ ನೀರು ತ್ಯಜಿಸಿದ್ಲು ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ.